ಮಾಯಾ ಕಾಡಿನ ರಕ್ಷಕ. ಅರಣ್ಯ ತುಂಬಾ ನಿಶ್ಶಬ್ದವಾಗಿತ್ತು. ಪಕ್ಷಿಗಳು ಹಾಡುವುದನ್ನು ನಿಲ್ಲಿಸಿದ್ದವು. ಕಾಡಿನ ಮಧ್ಯದಲ್ಲಿ ದೊಡ್ಡ ಕಲ್ಲಿನ ದೇವಾಲಯದ ಬಳಿ ಒಂದು ವಿಚಿತ್ರ ಗರ್ಜನೆ ಕೇಳಿಸಿತು. ಧೂಳಿನಿಂದ ಹೊತ್ತಿ ಹೋದ ಬಾಗಿಲು ತೆರೆಯಿತು. ಅಲ್ಲಿ ಕಾಣಿಸಿಕೊಂಡಿತು ಅದ್ಭುತ ಜೀವಿ. ಗಾಢ ನೇರಳೆ ಮತ್ತು ಕೆಂಪು ಬಣ್ಣದ ರೋಮಗಳಿಂದ ಕೂಡಿದ ಆ ಜೀವಿ ಸಿಂಹದಂತೆ ಕಾಣುತ್ತಿದ್ದರೂ ಅದರ ಕಣ್ಣುಗಳಲ್ಲಿ ಮಾನವನ ಬುದ್ಧಿ ಮಿನುಗುತ್ತಿತ್ತು. ಆತನ ಹೆಸರು ಅರುಣಶ್ರೇಣಿ, ಮಾಯಾ ಕಾಡಿನ ರಕ್ಷಕ. ಸಾವಿರ ವರ್ಷಗಳಿಂದ ಈ ಕಾಡಿನ ಮಾಯೆಯನ್ನು ರಕ್ಷಿಸುತ್ತಾ ಬಂದಿದ್ದನು. ಒಮ್ಮೆ ಮಾನವರು ಈ ಕಾಡಿನ ಅಡಿಯಲ್ಲಿ ಅಡಗಿರುವ ಮಾಯಾ ಕ್ರಿಸ್ಟಲ್ಲನ್ನು ಪಡೆಯಲು ಬಂದರು. ಆದರೆ ಅರುಣಶ್ರೇಣಿ ಅವರ ದುರಾಶೆಯನ್ನು ಅರಿತು ಭೀಕರ ಗರ್ಜನೆಯಿಂದ ಕಾಡಿನ ಅಂತರಾಳವನ್ನು ಕಂಪಿಸಿದನು. ಮರಗಳು ಜೀವಂತವಾಗಿ ಎದ್ದುಕೊಂಡವು, ಗಾಳಿ ಮಿಂಚಿನಂತೆ ಬೀಸಿತು ಮತ್ತು ಅರಣ್ಯವು ತನ್ನ ರಕ್ಷಕನನ್ನು ಬೆಂಬಲಿಸಿತು. ಅಂತಿಮವಾಗಿ ಮಾನವರು ಓಡಿಹೋದರು. ಕಾಡು ಮತ್ತೆ ಶಾಂತವಾಯಿತು. ಅರುಣಶ್ರೇಣಿ ನಿಧಾನವಾಗಿ ದೇವಾಲಯದೊಳಗೆ ಹಿಂದಿರುಗಿದನು. ಆದರೆ ಅವನ ಕಣ್ಣುಗಳು ಇನ್ನೂ ಜಾಗೃತವಾಗಿದ್ದವು, ಪ್ರಕೃತಿಯನ್ನು ಕಾಪಾಡುವ ಪ್ರಮಾಣದಿಂದ ತುಂಬಿ. ಆ ದಿನದಿಂದ ಯಾರಾದರೂ ಆ ಕಾಡಿನತ್ತ ಹೋದರೆ ಹಸಿರು ಬೆಳಕಿನ ಮಧ್ಯೆ ಎರಡು ಕಣ್ಣುಗಳು ಹೊಳೆಯುತ್ತವೆ, ಪ್ರಕೃತಿಯ ರಕ್ಷಕನ ನೋಟ.